ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಮ್ಮ ಭಾರತ ತಂಡ ವೆಸ್ಟ್ ಇಂಡೀಸ್ನ ವಿರುದ್ಧ ಎರಡನೇ ಟೆಸ್ಟ್ ಪಂದ್ಯ ಆದ್ರೆ ಆಡ್ತಾ ಇದೆ. ಮೊದಲನೇ ಟೆಸ್ಟ್ ನಲ್ಲಿ ಗೆದ್ದು ಈಗ ಎರಡನೇ ಟೆಸ್ಟ್ ಪಂದ್ಯ ಆಡ್ತಾ ಇದೆ ಅಂತಾನೆ ಹೇಳ್ಬೋದು. ಇನ್ನು ಈ ಪಂದ್ಯ ಏನಾದ್ರೂ ಗೆದ್ರೆ ಸೀರೀಸ್ ಕೂಡ ನಮ್ಮ ಕೈವಶ ಆಗುತ್ತೆ. ಇನ್ನು ಮೊದಲನೇ ದಿನ ಕೂಡ ಕಂಪ್ಲೀಟ್ ಆಗಿದೆ. ಮೊದಲನೇ ದಿನದಲ್ಲಿ ನಮ್ಮ ಭಾರತ ತಂಡ ಮುನ್ನೂರ ಹದಿನೆಂಟು ರನ್ಗೆ ಎರಡು ವಿಕೆಟ್ ಆದ್ರೆ ಕಳ್ಕೊಂಡಿದೆ. ಇನ್ನು ಇದರಲ್ಲಿ ಬಂದ್ಬಿಟ್ಟು ಯಶಸ್ವಿ ಜೈಸ್ವಾಲ್ ಅವರು ನೂರ ಎಪ್ಪತ್ಮೂರು ರನ್ ಆದ್ರೆ ಹೊಡೆದಿದ್ದಾರೆ. ಇನ್ನು ಇವರ ಆಟಕ್ಕೆ ಇಡೀ ಕ್ರಿಕೆಟ್ ಜಗತ್ತೇ ಸಲ್ಯೂಟ್ ಮಾಡಿದೆ ಅಂತಾನೆ ಹೇಳ್ಬೋದು. ಇನ್ನು ಕ್ರಿಸ್ ಗೇಲ್ ಮತ್ತು ಕೆವಿನ್ ಪೀಟರ್ಸನ್ ಏನೆಲ್ಲ ಮಾತನಾಡಿದ್ದಾರೆ ಇವರ ಬಗ್ಗೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ನಮ್ಮ ಭಾರತ ತಂಡ ಎರಡನೇ ಟೆಸ್ಟ್ ಪಂದ್ಯದಲ್ಲಿ ವೆಸ್ಟ್ ಇಂಡೀಸ್ನ ವಿರುದ್ಧ ಮೊದಲು ಟಾಸ್ ಗೆದ್ದು ಬ್ಯಾಟಿಂಗ್ ಆದ್ರೆ ತಗೊಂತಾರೆ ಅಂತಾನೆ ಹೇಳ್ಬೋದು. ಇನ್ನು ಬ್ಯಾಟಿಂಗ್ ಗೆ ಬಂದಂತ ನಮ್ಮ ಟೀಮ್ ಇಂಡಿಯಾದ ಓಪನರ್ಸ್ ಆಗಿರುವಂತ ಜೈಸ್ವಾಲ್ ಮತ್ತು ಕೆ ಎಲ್ ರಾಹುಲ್ ಉತ್ತಮ ಪ್ರದರ್ಶನ ಆದ್ರೆ ಕೊಡ್ತಾರೆ. ಕೆ ಎಲ್ ರಾಹುಲ್ ಅವರು ಬಂದ್ಬಿಟ್ಟು ಸ್ಟಂಪ್ ಔಟ್ ಆಗುವ ಮೂಲಕ ಔಟ್ ಆಗ್ತಾರೆ ಅಂತ ಹೇಳ್ಬೋದು, ಮೂವತ್ತೆಂಟು ರನ್ ಆಡಿ. ಆನಂತರ ಜೈಸ್ವಾಲ್ ಜೊತೆ ಸಾಯಿ ಸುದರ್ಶನ್ ಬಂದು ಒಂದ್ ಒಳ್ಳೆ ಕಾಂಟ್ರಿಬ್ಯೂಷನ್ ಆದ್ರೆ ಕೊಡ್ತಾರೆ. ಜೈಸ್ವಾಲ್ ಅವರು ನೂರ ಎಪ್ಪತ್ಮೂರು ರನ್ ಆಡಿದ್ರೆ ಸಾಯಿ ಸುದರ್ಶನ್ ಅವರು ಎಂಬತ್ತೇಳು ರನ್ ಆಡಿ ಔಟ್ ಆಗ್ತಾರೆ. ಆನಂತರ ಶುಭ್ಮನ್ ಗಿಲ್, ನಮ್ಮ ನಾಯಕ ಆಗಿರುವಂತಹ ಶುಭ್ಮನ್ ಗಿಲ್ ಕೂಡ ಇಪ್ಪತ್ತು ರನ್ ಆದ್ರೆ ಆಡ್ತಾರೆ. ಇನ್ನು ಜೈಸ್ವಾಲ್ ಅವರು ಕಂಟಿನ್ಯೂ ಆಗಿ ಆಡ್ತಾ ಇದ್ದಾರೆ ಮತ್ತು ನೂರ ಎಪ್ಪತ್ಮೂರು ರನ್ ಆದ್ರೆ ಈಗ ಸದ್ಯ ಆದ್ರೆ ಆಡಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಈ ಸ್ಕೋರ್ ಅನ್ನ ನೋಡಿ ಕೆವಿನ್ ಪೀಟರ್ಸನ್ ಮತ್ತು ಕ್ರಿಸ್ ಗೇಲ್ ಕೂಡ ಅಚ್ಚರಿಯಾಗಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಕೆವಿನ್ ಪೀಟರ್ಸನ್ ಮತ್ತು ಕ್ರಿಸ್ ಗೇಲ್ ಅವರು ಜೈಸ್ವಾಲ್ ಬಗ್ಗೆ ಏನೆಲ್ಲ ಮಾತನಾಡಿದ್ದಾರೆ ಅಂತಂದ್ರೆ, ಜೈಸ್ವಾಲ್ ಅವರಿಗೆ ತುಂಬಾನೇ ಟ್ಯಾಲೆಂಟ್ ಇದೆ ಮತ್ತು ಭಾರತ ತಂಡಕ್ಕೆ ಸಿಕ್ಕಿರೋ ಮುತ್ತ ರತ್ನದಂತಾದ್ರೆ ಸಿಕ್ಕಿದ್ದಾರೆ. ಇವರಷ್ಟು ಟ್ಯಾಲೆಂಟ್ ಈಗ ಸದ್ಯದ ಮಟ್ಟಿಗೆ ಈ ಜನರೇಷನ್ ಅಲ್ಲಿ ಯಾರಿಗೂ ಇಲ್ಲ ಮತ್ತು ಕೇಪಬಿಲಿಟಿನೂ ಕೂಡ ಇಲ್ಲ. ಆ ತರ ಪ್ಲೇಯರ್ ಆದ್ರೆ ಭಾರತ ತಂಡಕ್ಕೆ ಸಿಕ್ಕಿದ್ದಾರೆ ಮತ್ತು ಜೈಸ್ವಾಲ್ ಒಳ್ಳೆಯ ಆಟಗಾರ ಎಂದು ಕೆವಿನ್ ಪೀಟರ್ಸನ್ ಆದ್ರೆ ಹೇಳಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.